ಈ ಉತ್ತರ ಕರ್ನಾಟಕದ ಮಂದಿಗೆ ಗೊತ್ತಿರುವಂತಹದ್ದು ಕೇವಲ ಅಕ್ರಮ ಸಂಬಂಧಗಳು, ವೇಶ್ಯಾವಾಟಿಕೆ, ಗಂಡ ಹೆಂಡತಿಯರ ನಡುವೆ ನಡೆಯುವಂತಹ ಜಗಳಗಳು, ಮನೆ ಬಿಟ್ಟು ಓಡೋಗೋದು, ಗುಟ್ಕಾ, ಬೀಡಿ, ಸಿಗರೇಟ್, ಎಣ್ಣೆ, ಡಬಲ್ ಡಬಲ್ ಮೀನಿಂಗ್ ಡೈಲಾಗ್ಗಳು, ಬರೀ ಇಂಥವೇನಾ? ಬೇರೆ ಏನು ನಿಮಗೆ ಗೊತ್ತೇ ಇಲ್ವಾ? ಅಥವಾ ನನಗೆ ಮಾತ್ರ ಇಂತಹ ವಿಡಿಯೋಗಳು ಮಾತ್ರ ಕಾಣಿಸ್ತಾ ಇದ್ದವಾ? ಇಲ್ಲ, ಆ ಭಾಗದ ಅಂದರೆ ಉತ್ತರ ಕರ್ನಾಟಕದ ಭಾಗದ ಕಾಂಟೆಂಟ್ ಕ್ರಿಯೇಟರ್ಸ್ಗಳು ಕ್ರಿಯೇಟ್ ಮಾಡುತ್ತಿರುವಂತಹ ವಿಡಿಯೋಗಳು ಇಂಥವೇನಾ? ಇಂತಹ ವಿಡಿಯೋಗಳಿಗೇನೆ ನಮ್ಮ ಜನ ಇಷ್ಟೊಂದು ಇಷ್ಟೊಂದು ಬೆಂಬಲವನ್ನು ನೀಡ್ತಿದ್ದಾರ? ಎಲ್ಲಿ ಮರೆಯಾಗಿ ಹೋಯ್ತು ಆ ನಿಮ್ಮ ಉತ್ತರ ಕರ್ನಾಟಕದ ಭಾಗದ ಕಲೆ, ಸಂಸ್ಕೃತಿ, ಆ ಭಾಷೆಯ ಸೊಗಡು ಎಲ್ಲ ಎಲ್ಲ ನಮ್ಮ ಕಡೆ ಬಿಟ್ಟಾಕ್ಬಿಡಿ, ಎಲ್ಲ ಕಿತ್ತು ಕೆರ ಹಿಡಿದು ಹೋಗ್ಬಿಟ್ಟಿದ್ದಾರೆ. ನಿಮ್ಮ ಭಾಗದ ಆ ಕಲೆ, ಸಂಸ್ಕೃತಿ, ಸಾಹಿತ್ಯ ಎಲ್ಲವನ್ನ ನೀವುಗಳೇ ಅದು ಏತಕ್ಕಾಗಿ ಹಾಳು ಮಾಡ್ತಾ ಇದ್ದೀರಾ? ಆ ನಿಮ್ಮ ಭಾಗದ ಗೀಗಿ ಪದಗಳಾಗಿರ್ಬೋದು, ಬಾಳ್ಯ ಸಂಖ್ಯಾ ನಾಟಕಗಳಾಗಿರ್ಬೋದು, ಜನಪದವಾಗಿರ್ಬೋದು, ಎಲ್ಲ ಮೊದಲೆಲ್ಲ ನೋಡೋದಕ್ಕೆ ಅದೆಷ್ಟು ಚೆನ್ನಾಗಿರ್ತಾ ಇತ್ತು. ಒಂದು ಸತ್ಯವಾದಂತಹ ಮಾತನ್ನ ಹೇಳ್ತೀನಿ, ನಿಮ್ಮ ಉತ್ತರ ಕರ್ನಾಟಕದ ಭಾಗದ ಹೆಸರನ್ನ ನೀವೇ ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದೀರಾ. ನಿಮ್ಮ ಉತ್ತರ ಕರ್ನಾಟಕದ ಭಾಗದ ಆ ಕಲೆ, ಸಾಹಿತ್ಯ ಎಲ್ಲವನ್ನ ಸಹ ನೀವೇ ನಾಶ ಮಾಡ್ತಾ ಇದ್ದೀರಾ. ನೀವು ಎಂತೆಂತಹ ವಿಡಿಯೋಗಳನ್ನ ಮಾಡ್ತಾ ಇದ್ದೀರಾ ಗೊತ್ತಿದೆಯಾ ನಿಮಗೆ? ನೀವು ಮಾಡುತ್ತಿರುವಂತಹ ವಿಡಿಯೋಗಳಿಂದ ನಿಮ್ಮ ಉತ್ತರ ಕರ್ನಾಟಕದ ಭಾಗದ ಜನರನ್ನ ನೋಡುವಂತಹ ದೃಷ್ಟಿಯೇ ಸಂಪೂರ್ಣವಾಗಿ ಬದಲಾಗ್ತಾ ಇದೆ. ಮೊದಲು ಜನಪದದ ಹೆಸರಿನಲ್ಲಿ ಕೆಟ್ಟ ಕೆಟ್ಟದಾಗಿ ಸಾಹಿತ್ಯಗಳನ್ನು ರಚನೆಯನ್ನ ಮಾಡೋದನ್ನ ಮೊದಲು ಬಿಡಿ. ಅದೇತಕ್ಕಾಗಿ ಜನಪದದ ಹೆಸರನ್ನ ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದೀರಾ ಕೆಟ್ಟ ಕೆಟ್ಟ ಸಾಹಿತ್ಯಗಳ ರಚನೆಯನ್ನ ಮಾಡಿ? ನೀವು ಕ್ರಿಯೇಟ್ ಮಾಡ್ತಿರುವಂತಹ ವಿಡಿಯೋಗಳಿಂದ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಅದೆಷ್ಟು ಪ್ರಭಾವವನ್ನು ಬೀರ್ತಿದೆ ಅಂತ ಗೊತ್ತಿದೆಯಾ ನಿಮಗೆ? ನಾನು ನೋಡ್ತಾ ಇರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ನೊಂದು 3ನೇ ಕ್ಲಾಸ್ ಓದ್ತಾ ಇದ್ದಾರೋ 4ನೇ ಕ್ಲಾಸ್ ಓದ್ತಾ ಇದ್ದಾರೋ ಗೊತ್ತಿಲ್ಲ ಆ ಹುಡುಗರುಗಳು. ಆ ಹುಡುಗರುಗಳೆಲ್ಲ ವಿಡಿಯೋಗಳನ್ನು ಮಾಡಾಕ್ತಿರ್ತಾರೆ. 70 ವರ್ಷ ವಯಸ್ಸಾಗಿರುವಂತಹ ಮುದುಕನಿಗೂ ಸಂಸಾರ ಜೀವನದಲ್ಲಿ ಅಷ್ಟೊಂದೆಲ್ಲ ಅನುಭವ ಆಗಿರುತ್ತೋ ಏನೋ ಗೊತ್ತಿಲ್ಲ. ಇನ್ನು 3ನೇ ಕ್ಲಾಸ್ 4ನೇ ಕ್ಲಾಸ್ ಓದ್ತಿರುವಂತಹ ಮಕ್ಕಳುಗಳು 70 ವರ್ಷ ಸಂಸಾರ ಮಾಡಿದಂತಹ ಜೀವನದ ಅನುಭವದ ಮಾತುಗಳನ್ನು ಆಡ್ತಾ ಇರ್ತವೆ. ಇನ್ನು ಆ ಶಾಲೆಗೆ ಹೋಗ್ತಿರುವಂತಹ ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಿರ್ತವೆ. ಅಂಥವು ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ವಿಚಾರವಾಗಿ ಅಕ್ಕ, ಅಮ್ಮ, ತಂಗಿ ಇಂತಹ ಪದಗಳನ್ನು ಸಲೀಸಾಗಿ ಆರಾಮಾಗಿ ಬಳಕೆಯನ್ನು ಮಾಡಿ ಆರಾಮಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾವೆ. ಕೇಳಿದ್ರೆ ನಮ್ಮ ಕಡೆ ಭಾಷೆ ಹೀಗೇನೆ, ನಮ್ಮ ಕಡೆ ಒಂದು ಸ್ವಲ್ಪ ಭಾಷೆ ರಗಡ್ ಅಂತ ಹೇಳ್ತಾರೆ. ಭಾಷೆ ರಗಡಿರ್ಬೋದಪ್ಪ, ನಾವೆಲ್ಲ ಬೇರೆ ಬೇರೆ ಎಲ್ಲ ಕಾಮಿಡಿಗಳನ್ನೆಲ್ಲ ನೋಡೋದಿಲ್ವಾ, ಎಷ್ಟು ಚೆನ್ನಾಗಿರ್ತದೆ. ಅಂತಹ ಕಾಮಿಡಿಗಳನ್ನ, ಅಂತಹ ವಿಡಿಯೋಗಳನ್ನ ಅದೇತಕ್ಕಾಗಿ ಮಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮ ಭಾಗದ ಹೆಸರನ್ನ ನೀವೇ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದೀರಾ. ಸತ್ಯವಾದಂತಹ ಮಾತು, ನಾನು ನೋಡ್ತಾನೆ ಇರ್ತೀನಿ. ನೀವುಗಳು, ನಾನು ಜನರಲ್ಲಿ ಕೇಳ್ಕೊಳ್ಳುವಂತಹದ್ದು, ಈ ರೀತಿಯಾದಂತಹ ಅಕ್ರಮ ಸಂಬಂಧದ ವಿಡಿಯೋಗಳನ್ನು ಮಾಡುವಂಥವ್ರಿಗೆ ಬೆಂಬಲವನ್ನು ನೀಡುವಂತಹದ್ದು, ಡಬಲ್ ಮೀನಿಂಗು, ಹಾಗೆ ಗಂಡ ಹೆಂಡತಿಯರ ನಡುವೆ ನಡೆಯುವಂತಹ ರೂಮಿನಲ್ಲಿ ನಡೆಯುವಂತಹ ವಿಚಾರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ತಂದು ತೋರಿಸುವಂತಹದ್ದು, ಕೆಟ್ಟ ಕೆಟ್ಟ ಸಾಹಿತ್ಯಗಳನ್ನು ರಚನೆಯನ್ನು ಮಾಡಿ ಜನಪದ ಹೆಸರಿನಲ್ಲಿ ಜನಸಾಮಾನ್ಯರಿಗೆ ತೋರಿಸುವಂತಹದ್ದು. ಇಂತಹ ವಿಡಿಯೋಗಳಿಗೆ ಎಲ್ಲಿಯ ತನಕ ನೀವುಗಳೆಲ್ಲ ಬೆಂಬಲವನ್ನು ನೀಡ್ತಿರ್ತೀರೋ ಇಂಥವರೆಲ್ಲ ಬೆಳೀತಾನೆ ಇರ್ತಾರೆ. ಹಾಗೆ ನಿಮ್ಮ ಉತ್ತರ ಕರ್ನಾಟಕದ ಭಾಗದ ಆ ಸಂಸ್ಕೃತಿ ಕಲೆ ಏನಿದೆ ಅದನ್ನೆಲ್ಲ ಉಳಿಸುವಂತಹ ಪ್ರಯತ್ನವನ್ನು ಮಾಡಿ, ಉಳಿಸುವಂತಹ ಕೆಲಸವನ್ನು ಮಾಡಿ. ನಾನು ಮೊದಲು ನಿಮ್ಮ ಭಾಗದ್ದು ಕೆಲವೊಂದಷ್ಟು ವಿಡಿಯೋಗಳನ್ನು ನೋಡ್ತಾ ಇದ್ದೆ. ಆ ಪ್ರಾರಂಭದಲ್ಲಿ ಒಂದಷ್ಟು ಯೂಟ್ಯೂಬರ್ಸ್ಗಳಿದ್ದಾರೆ, ಅವರ ಹೆಸರುಗಳು ಬೇಡ. ಪ್ರಾರಂಭದಲ್ಲಿ ತುಂಬ ಚೆನ್ನಾಗೇನೆ ಕಾಮಿಡಿಗಳನ್ನು ಮಾಡ್ತಾ ಇದ್ರು, ನನಗೂ ತುಂಬ ಖುಷಿ ಆಗ್ತಾ ಇತ್ತು. ಬರ್ತಾ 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 ಅದೇನಾಯ್ತು ಏನೋ ಗೊತ್ತಿಲ್ಲ, ಆ ವೇಶ್ಯಾವಾಟಿಕೆ ಬಗ್ಗೆ ವಿಡಿಯೋಗಳು ಮಾಡೋದು, ಅಕ್ರಮ ಸಂಬಂಧದ ವಿಡಿಯೋಗಳು ಮಾಡೋದು, ಆ ಹುಡುಗ ಹುಡುಗಿರ ಜೊತೆ ಕೆಟ್ಟ ಕೆಟ್ಟದಾಗಿ ತೋರಿಸುವಂತಹದ್ದು. ಯಾಕೆ ಮೊದಲೆಲ್ಲ ಚೆನ್ನಾಗಿ ವಿಡಿಯೋಗಳು ಮಾಡ್ತಿರ್ಲಿಲ್ವಾ? ಹೋ, ವ್ಯೂಸ್ಗಳು ಜಾಸ್ತಿ ಹೋಗ್ಬೇಕು, ನಮ್ಮ ಜನನೂ ಇನ್ನೇನು ಬರಗೆಟ್ಟಿರೋಂಥವ್ರು ನೋಡುವಂತಹದ್ದು ಇಂತಹದ್ದೇ ವಿಡಿಯೋಗಳು. ಹಾಗಾಗಿ ನೀವುಗಳನ್ನು ಸಹ ವ್ಯೂಸ್ಗಳು ಜಾಸ್ತಿ ಆಗಲಿ, ಏನೋ ಒಂದು ಸ್ವಲ್ಪ ಹೆಸರು ಮಾಡ್ಕೊಳ್ಳೋಣ ಅಂತ ಬರೀ ಇಂತಹ ವಿಡಿಯೋಗಳನ್ನೇ ಹಾಕ್ತಿದ್ದೀರಲ್ವಾ? ಹೇ, ಅದೇನು ಉದ್ಧಾರನು ಏನೋ ನಮ್ಮ ಕಡೆ ಅಂತೂ ಹಾಳಾಗೋಗ್ಬಿಟ್ಟಿದೆ. ನಮ್ಮ ಕಡೆ ಬಿಡಿ, ಅದನ್ನು ಹೇಳೋದೇ ಅಲ್ಲ. ಏನೋ ಆ ಕಡೆ ಭಾಗದಾದ್ರೂ ದಯಮಾಡಿ ನಿಮ್ಮ ಆ ಭಾಗದ ಏನಿದೆ ಅದನ್ನು ಮಾಡಿ. ನೋಡೋಂಥವ್ರು ತುಂಬ ತುಂಬ ಜನ ಇದ್ದಾರೆ, ಕೂತ್ಕೊಂಡು ನೋಡ್ತಾರೆ. ಈಗೆಲ್ಲ ಏನು ಮಾಡ್ತಾ ಇದ್ದೀರಾ ಆ ರೀತಿಯಾಗಲ್ಲ ವಿಡಿಯೋಗಳನ್ನ ಮಾಡುವಂತಹದ್ದು. ನೀವುಗಳನ್ನೇ ನಿಮ್ಮ ಭಾಗವನ್ನು ಹಾಳು ಮಾಡ್ತಾ ಇದ್ದೀರಾ, ನಿಮ್ಮ ಭಾಗದ ಯುವ ಜನತೆಯನ್ನು ಹಾಳು ಮಾಡ್ತಾ ಇದ್ದೀರಾ, ಪುಟ್ಟ ಪುಟ್ಟ ಮಕ್ಕಳನ್ನೇ ನೀವುಗಳು ಹಾಳು ಮಾಡ್ತಾ ಇದ್ದೀರಾ. ನಾನೆಲ್ಲೋ ಒಂದು ಬಾರಿ ಕೂತ್ಕೊಂಡು ಯೋಚನೆಯನ್ನ ಮಾಡ್ತಿರ್ತೀನಿ. ಹಾವೇರಿ ಭಾಗಕ್ಕೆ ಬಂದಾಗ ಯಾವಾಗಲೂ ಒಂದ್ಸಲ ನೋಡಿದ್ದೆ, ಜನ ಏಕೆ ಈ ರೀತಿಯಾಗಿ, ಈ ಭಾಗ ಏತಕ್ಕಾಗಿ ಅಭಿವೃದ್ಧಿ ಆಗಿಲ್ಲ, ಈ ಜನ ಏಕೆ ಶಿಕ್ಷಣದಲ್ಲಿ ಈ ರೀತಿಯಾಗಿ ಇನ್ನೂ ಹಿಂದುವರೆದಿದ್ದಾರೆ, ಇವುಗಳನ್ನೆಲ್ಲ ಯೋಚನೆ ಮಾಡಿದಾಗ ಒಮ್ಮೊಮ್ಮೆ ಅನಿಸುತ್ತೆ, ಓ ಇಂತಹ ವಿಚಾರಗಳೇ ಇರ್ಬೋದು, ಇದಕ್ಕಾಗೇನೆ ಈ ಭಾಗದಲ್ಲಿ ಇನ್ನೂ ಸಹ ಶಿಕ್ಷಣಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಟ್ಟಿಲ್ಲ, ಪ್ರಶ್ನೆ ಮಾಡೋ ಗುಣವನ್ನು ಬೆಳೆಸ್ಕೊಂಡಿಲ್ಲ. ದಯಮಾಡಿ ನಿಮ್ಮ ಭಾಗದ ಕಲೆ ಸಂಸ್ಕೃತಿಯನ್ನು ಉಳಿಸಿ ಅಂತಂದ್ಬಿಟ್ಟು ತಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ, ದಯಮಾಡಿ ಯಾರ್ಯಾರು ಕ್ರಿಯೇಟರ್ಸ್ಗಳಿದ್ದೀರಾ ಒಂದೆರಡು ಹೆಸರನ್ನ ಹೇಳ್ಬಿಡ್ತೀನಿ. ಆ ಮುಕ್ಳಿ ಅಪ್ಪ, ಆ ಶಿವು ಅಂತ ಅಂದ್ಬಿಟ್ಟು ಒಬ್ಬ ಇದ್ದ, ಪ್ರಾರಂಭದಲ್ಲಿ ನೋಡಿ ಅವ್ನ ವಿಡಿಯೋಗಳನ್ನೆಲ್ಲ ತುಂಬ ತುಂಬ ಚೆನ್ನಾಗಿದ್ದು. ಈಗಂತೂ ಕುಲ್ಗೆಡ್ಸಿಟ್ಬಿಡಿ. ಹಾಯ್ ಉದ್ಧಾರ ನೀವೆಲ್ಲ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.